ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ ಒಂದು ಪೆನ್ನಿ ಸ್ಟಾಕ್ ಹಾಗೂ ಹಲವು ಇಂಡಿವಿಜುವಲ್ ಅಥವಾ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಆಗಿರುವಂಥ vodafone idea ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ತುಂಬಾ ಜನ ಈಗಾಗಲೇ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ, ಹಾಗಾಗಿ ನಾನು ಇದನ್ನು ಕವರ್ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ಯೂಶುವಲಿ ನಾನು ಈ ಥರದ ಸ್ಟಾಕ್ಗಳನ್ನು ಅವಾಯ್ಡ್ ಮಾಡ್ತೀನಿ. ಯಾಕೆ ಅವಾಯ್ಡ್ ಮಾಡ್ತೀನಿ ಅನ್ನೋದು ಈ ವಿಡಿಯೋದ ಎಂಡಲ್ಲಿ ನಿಮಗೆ ಗೊತ್ತಾಗುತ್ತೆ ವಿಡಿಯೋ ನೋಡಿದ ಮೇಲೆ. ಸೊ ಬನ್ನಿ ನೋಡ್ತಾ ಹೋಗೋಣ, ಕಂಪನಿ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಈ ಸ್ಟಾಕನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, vodafone idea ಯಾಕೆ ಸುದ್ದಿಯಲ್ಲಿದೆ ಅಂತಂದ್ರೆ ಎಫ್ ಪಿ ಒ ನ ಕಾರಣಕ್ಕೆ. ಎಫ್ ಪಿ ಒ ಅಂದ್ರೆ ಫಾಲೋ ಆನ್ ಪಬ್ಲಿಕ್ ಆಫರ್ ಅಂತ ಇದರ ಫುಲ್ ಫಾರ್ಮ್. ಇದರ ಅರ್ಥ ಅಲ್ಲಿ ನೋಡ್ಬೋದು, an issuance of additional shares made by a company after an initial public offering. ಅಂದ್ರೆ ಯಾವುದೇ ಒಂದು ಕಂಪನಿ ಮೊದಲ ಬಾರಿಗೆ ತನ್ನ ಸ್ಟೇಕ್ ಅನ್ನ ಮಾರಾಟ ಮಾಡಿದ್ರೆ, ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆದ್ರೆ ಅದನ್ನ I P O ಅಂತಾರೆ. ಈಗಾಗಲೇ ಒಂದು ಲಿಸ್ಟ್ ಆಗಿರುವಂತಹ ಕಂಪನಿ ತನ್ನ ಷೇರುಗಳನ್ನ ಮಾರಾಟ ಮಾಡುವಂತ ನಿರ್ಧಾರವನ್ನು ಮಾಡಿದ್ರೆ ಅದಕ್ಕೆ ಫಾಲೋ ಆನ್ ಪಬ್ಲಿಕ್ ಆಫರ್ ಅಥವಾ ಎಫ್ ಪಿ ಒ ಅಂತ ಕರೀತಾರೆ. ಈಗಾಗಲೇ vodafone idea ಒಂದು ಲಿಸ್ಟೆಡ್ ಕಂಪನಿ. ಲಿಸ್ಟೆಡ್ ಕಂಪನಿ ಇಲ್ಲಿ ತನ್ನ ಷೇರುಗಳನ್ನ ಮಾರಾಟ ಮಾಡೋ ಮೂಲಕ ಫಂಡ್ ರೈಸಿಂಗ್ ಅನ್ನ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಅದ್ರ ಬಗ್ಗೆ ನಾವು ಒಂದಷ್ಟು ವಿಚಾರನ ತಿಳ್ಕೊಳ್ಳೋಣ. ಹಾಗೆ ಈ ಕಂಪನಿ ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ ಇದ್ರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾಕಂದ್ರೆ ಹನ್ನೆರಡು ರೂಪಾಯಿ ತೊಂಬತ್ತು ಪೈಸೆ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ತುಂಬಾ ಜನ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ನೋಡಿ, ನೀವು ಕಂಪನಿ ಬಿಸ್ನೆಸ್ ಇಷ್ಟ ಆಗಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂದ್ರೆ ಖಂಡಿತ ಓಕೆ, ಏನು ತೊಂದರೆ ಇಲ್ಲ, ನೀವು ಹೋಗ್ಬೋದು. ಆದ್ರೆ company F P O announce ಮಾಡಿದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡೋದು ಅಥವಾ ಪ್ರೈಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡೋದು, ಈ ರೀತಿ ಮಾಡೋದು ಖಂಡಿತ ರಾಂಗ್ ಡಿಸಿಷನ್ ಆಗುತ್ತೆ. ಸೊ ಹಾಗಾಗಿ ಕಂಪನಿ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟು. ಸೊ ನಾವು ಒಂದಷ್ಟು ವಿಚಾರನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ, ಈ ಕಂಪನಿ ಹೇಗಿದೆ ಅನ್ನೋದ್ರ ಬಗ್ಗೆ. ಸೊ ಮೊದಲಿಗೆ ಈ ಎಫ್ ಪಿ ಒದ ಬಗ್ಗೆ ಒಂದಷ್ಟು ವಿಷಯ ತಿಳ್ಕೊಳ್ಳೋಣ. ನೋಡ್ಬೋದು, Vodafone Idea limited F P O. ಇಲ್ಲಿ ಕೆಳಗಡೆ ಬಂದ್ರೆ ನೋಡ್ಬೋದು ನೀವು, ಇಲ್ಲಿ ಏಪ್ರಿಲ್ ಹದಿನೆಂಟು ಅಂದ್ರೆ ನಾಳೆಯಿಂದ ಓಪನ್ ಆಗುತ್ತೆ, ಏಪ್ರಿಲ್ ಇಪ್ಪತ್ತೆರಡಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ಟೆನ್ ರುಪೀಸ್ ಇದೆ, price band ten to eleven rupees ಇದೆ. ಲಾಟ್ ಸೈಜು ಸಾವಿರದ ಇನ್ನೂರ ತೊಂಬತ್ತೆಂಟು, ಹದಿನೆಂಟು ಸಾವಿರ ಕೋಟಿಯನ್ನ ರೈಸ್ ಮಾಡ್ತಾ ಇದೆ ಈ ಎಫ್ ಪಿ ಒ ಮೂಲಕ. Book built issue N S C B S C ಎರಡರಲ್ಲೂ ಇದೆ. ಕ್ಯೂ ಎ ಬಿ ಸೇಟ್ಸ್ ನೋಡಬಹುದು, ಫಿಫ್ಟಿ ಪರ್ಸೆಂಟ್ ಇದೆ ರಿಸರ್ವೇಶನ್. ರಿಟೇಲ್ಗೆ thirty five percent, H H sorry H N ಐಗೆ fifteen percent ಇದೆ. ಹದಿನೆಂಟನೇ ತಾರೀಕು ಓಪನ್ ಆಗುತ್ತೆ, ಇಪ್ಪತ್ತೆರಡಕ್ಕೆ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಇಪ್ಪತ್ತ್ ಮೂರಕ್ಕೆ ಇರುತ್ತೆ, ರೀಫಂಡ್ಸ್ ಇಪ್ಪತ್ನಾಲ್ಕಕ್ಕೆ ಇರುತ್ತೆ. ಅಲಾಟ್ ಆದವ್ರಿಗೆ ಇಪ್ಪತ್ನಾಲ್ಕಕ್ಕೆ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಬರುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಇಪ್ಪತ್ತೈದು ಇರುತ್ತೆ. ಸೊ ಹಾಗೆ ಲಾಟ್ ಸೈಜ್ಗೆ ಬಂದ್ರೆ ನೋಡಬಹುದು, ಮಿನಿಮಮ್ ಒಂದು ಲಾಟ್ ಅಪ್ಲೈ ಮಾಡಬಹುದು. ಸಾವಿರದ ಇನ್ನೂರ ತೊಂಬತ್ತೆಂಟು ಶೇರು ಹದಿನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೆಂಟು ರೂಪಾಯಿ ಬೇಕಾಗುತ್ತೆ. ರಿಟೇಲ್ ಪೋರ್ಷನ್ ಅಲ್ಲಿ ಮ್ಯಾಕ್ಸಿಮಮ್ ಹದಿನಾಲ್ಕು ಲಾಟು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಶೇರ್ಸ್ ಎರಡು ಲಕ್ಷ ರೂಪಾಯಿ ಬೇಕಾಗುತ್ತೆ. ಎಸ್ ಎಚ್ ಎನ್ ಐಲಿ ಹದಿನೈದಕ್ಕಿಂತ ಜಾಸ್ತಿ ಅಥವಾ ಹದಿನೈದರಿಂದ ಎಪ್ಪತ್ತು ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ಬಿ ಎಚ್ ಎನ್ ಐಲಿ ಎಪ್ಪತ್ತೊಂದು ಲಾಟ್ ಅಪ್ಲೈ ಮಾಡ್ಬೋದು. ಸೊ ಇದು ಈ ಎಫ್ ಪಿ ಒದ ಸ್ವಲ್ಪ ಡೀಟೇಲ್ಸ್. ಹಾಗೆ ನಾವು ಪ್ರಮೋಟರ್ ಹೋಲ್ಡಿಂಗ್ ಬಂದ್ರೆ ಶೇರ್ ಹೋಲ್ಡಿಂಗ್ ನೋಡ್ಬೋದು, forty eight point seven five percent ಇದೆ ಈಗ. ಆಫ್ಟರ್ ಎಫ್ ಪಿ ಒ ಇದು ಮೂವತ್ತಾರು ಪಾಯಿಂಟ್ ಎಂಟು ಏಳಕ್ಕೆ ಬರುತ್ತೆ. ಸೊ ಇದಿಷ್ಟು ಟೆಂಟೇಟಿವ್ ಡೇಟ್ಸ್ ಹಾಗೂ I P ಒದ ಬಗ್ಗೆ ಸ್ವಲ್ಪ ಡೀಟೇಲು, ಸಾರಿ, ಎಫ್ ಪಿ ಒದ ಬಗ್ಗೆ. ಸೊ ನಾವೀಗ ಕಂಪನಿ ಬಗ್ಗೆ ಬರೋಣ. ಕಂಪನಿಯ ರಿಟರ್ನ್ ಪ್ರೊಫೈಲ್ ಅನ್ನ ಒಂದ್ಸಲ ನೋಡೋಣ. ಅರವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಸಣ್ಣ ಕಂಪನಿ ಏನಲ್ಲ, ದೊಡ್ಡ ಕಂಪನಿನೇ. ಹಾಗೆ ಸಿಕ್ಸ್ ಮಂತ್ಸ್ ಅಲ್ಲಿ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಹಂಡ್ರೆಡ್ ಅಂಡ್ ತರ್ಟೀನ್ ಪರ್ಸೆಂಟ್ ಇದೆ. ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ಹಾಗೆ five years performance twenty percent minus ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಇದೆ. ಎರಡ್ ಸಾವಿರದ ಹದಿನೈದರಲ್ಲಿ ಅರೌಂಡ್ ಒನ್ ಟ್ವೆಂಟಿ ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ ಇವತ್ತು ಹದಿಮೂರು ರೂಪಾಯಿ ರೇಂಜ್ ಅಲ್ಲಿ ಇದೆ. ಓವರ್ ಆಲ್ ಲಿಸ್ಟ್ ಆದಾಗಿಂದ ನೋಡಿದ್ರೆ ಎರಡ್ ಸಾವಿರದ ಏಳರಿಂದ ಇಲ್ಲಿವರೆಗೂ ಎಪ್ಪತ್ತೈದು ಪರ್ಸೆಂಟ್ ಡೌನ್ ಅಲ್ಲಿ ಇದೆ ಸ್ಟಾಕ್. ಇದು ರಿಟರ್ನ್ ಪ್ರೊಫೈಲ್ ಆಯ್ತು. ಹಾಗೆ ಇಂಪಾರ್ಟೆಂಟ್ ಆಗಿರುವಂತಹ ವಿಚಾರ ಅಂತಂದ್ರೆ ಕಂಪನಿಯ ಸಬ್ಸ್ಕ್ರೈಬರ್ಸ್ ಬಗ್ಗೆ ತಿಳ್ಕೊಳ್ಳೋದು. ಸಬ್ಸ್ಕ್ರೈಬರ್ಸ್ ಚೆನ್ನಾಗಿದ್ರೆ ಅಬ್ವಿಯಸ್ಲಿ ಕಂಪನಿಯ ರೆವಿನ್ಯೂ ಚೆನ್ನಾಗಿರುತ್ತೆ, ಪ್ರಾಫಿಟ್ ಕೂಡ ಚೆನ್ನಾಗಿರುತ್ತೆ. ನಾನೀಗ ಟ್ರಾಯ್ ವೆಬ್ಸೈಟ್ ಅಲ್ಲಿ ಇದ್ದೀನಿ, Telecom Regulatory Authority of India. ಇಲ್ಲಿ ಪ್ರತಿ ತಿಂಗಳು ಕೂಡ ಟೆಲಿಕಾಂ ಸಬ್ಸ್ಕ್ರಿಪ್ಷನ್ ಡೇಟಾ ರಿಲೀಸ್ ಆಗುತ್ತೆ, ನೋಡ್ಬೋದು ನೀವು ಇಲ್ಲಿ ಪ್ರತಿ ತಿಂಗಳ ಡೇಟಾ ಇದೆ. ಇಲ್ಲಿ ನಾನು ಜಸ್ಟ್ ಒಂದ್ ತಿಂಗಳದ್ದು ಓಪನ್ ಮಾಡ್ತೀನಿ, ರೀಸೆಂಟ್ ಫೆಬ್ರವರಿದು. ನೀವು ಬೇಕಿದ್ರೆ ಟ್ರಾಯ್ ವೆಬ್ಸೈಟ್ಗೆ ಹೋಗಿ ಇವೆಲ್ಲಾನು ಕೂಡ ಚೆಕ್ ಮಾಡ್ಕೊಳ್ಬೋದು. ಇದರಲ್ಲಿ ನಾನು ಟ್ರಾಯ್ ಡೇಟಾ ಓಪನ್ ಮಾಡಿದ್ದೀನಿ. ನಮಗೆ ಇಂಪಾರ್ಟೆಂಟ್ ಆಗಿರೋದು ಮೊಬೈಲ್ ಸೆಗ್ಮೆಂಟ್ಗೆ ಬಂದ್ಬಿಡೋಣ. ಇಲ್ಲಿ ಆಕ್ಚುಲಿ ಹಲವಾರು ಇದೆ, ಬ್ರಾಡ್ಬ್ಯಾಂಡ್ ಸರ್ವಿಸಸ್ ಕೂಡ ಇದೆ, ನೋಡ್ಬೋದು. vodafone idea ಬ್ರಾಡ್ಬ್ಯಾಂಡ್ ಅಲ್ಲಿ ತರ್ಟೀನ್ ಪರ್ಸೆಂಟ್ ಶೇರ್ ಅನ್ನು ಹೊಂದಿದೆ. ಭಾರತಿ ಏರ್ಟೆಲ್ ಟ್ವೆಂಟಿ ನೈನ್ ಪರ್ಸೆಂಟ್ ಇದೆ, ರಿಲಯನ್ಸ್ ಫಿಫ್ಟಿ ಟೂ ಪರ್ಸೆಂಟ್ ಇದೆ. ಹಾಗೆ ಬೇರೆ ಬೇರೆ ಕೂಡ ಇದಾವೆ, ನೋಡ್ಬೋದು ಇಲ್ಲಿ. ನಂತರ ನಾವು ಇನ್ನೊಂದು access service provider market share wireless subscribers ನೋಡ್ಬೋದು. ಇಲ್ಲಿ ವೈರ್ಲೆಸ್ ಸಬ್ಸ್ಕ್ರೈಬರ್ಸ್ ಅಲ್ಲಿ ಹಲವಾರು ಇದ್ದಾರೆ. ಅದರಲ್ಲೂ ಕೂಡ vodafone idea ಇದೆ two point two four percent, Bharti Airtel almost twenty six percent, B S N L ಹತ್ತತ್ರ twenty percent, Reliance Jio thirty five percent ಇದೆ. ನಂತರ ಮೊಬೈಲ್ಗೆ ಬರೋಣ. ನಮ್ಗೆ ಇಂಪಾರ್ಟೆಂಟು ಮೊಬೈಲ್ ಅಥವಾ ವೈರ್ಲೆಸ್ ಸಬ್ಸ್ಕ್ರೈಬರ್ಸ್. ಇಲ್ಲೂ ಕೂಡ ನೋಡ್ಬೋದು, ರಿಲಯನ್ಸ್ ಜಿಯೋ ಲೀಡಿಂಗ್ ಇದೆ ನಲ್ವತ್ತು ಪರ್ಸೆಂಟ್, ಭಾರತಿ ಏರ್ಟೆಲ್ ಆಲ್ಮೋಸ್ಟ್ ಮೂವತ್ತ್ಮೂರು ಪರ್ಸೆಂಟ್, ಹಾಗೆ vodafone idea ಹತ್ತತ್ರ ಹತ್ತೊಂಬತ್ತು ಪರ್ಸೆಂಟ್ ಇದೆ. ಸೊ ಬಿ ಎಸ್ ಎನ್ ಎಲ್ ಕೂಡ ಎಂಟು ಪರ್ಸೆಂಟ್ ಹತ್ತತ್ರ ಇದ್ದಾರೆ ವೈರ್ಲೆಸ್ ಸಬ್ಸ್ಕ್ರೈಬರ್ಸ್ ಅಲ್ಲಿ. ನೆಕ್ಸ್ಟ್ ನಾವು ಟೆಲಿಫೋನ್ ಸಬ್ಸ್ಕ್ರೈಬರ್ಸ್, ಇಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಇದರಲ್ಲಿ ಯೂಸರ್ಸ್ ಜಾಸ್ತಿ ಇರ್ತಾರೆ. ಹಾಗಾಗಿ ಇಲ್ಲಿ ನೋಡ್ಬೋದು, net addition in wireless subscribers of access service providers in the month of February twenty twenty four. So ಯಾವ ನೆಟ್ವರ್ಕ್ ಜಾಸ್ತಿ ಜನ ಅಡಿಷನ್ ಆಗಿದ್ದಾರೆ, ಸೇರ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಇದೆ. ರಿಲಯನ್ಸ್ ಜಿಯೋಗೆ ನೋಡ್ಬೋದು ಮೂವತ್ತೈದು ಲಕ್ಷ ಸೇರ್ಕೊಂಡಿದ್ದಾರೆ ಫೆಬ್ರವರಿಯಲ್ಲಿ. ಭಾರತಿ ಏರ್ಟೆಲ್ಗೆ ಹದಿನೈದು ಲಕ್ಷ, ರಿಲಯನ್ಸ್ ಕಮ್ಯುನಿಕೇಶನ್ಸ್ಗೆ ಜೀರೋ, ಎಂ ಟಿ ಎನ್ ಎಲ್ಗೆ ಮೈನಸ್ ಆಗಿದ್ದಾರೆ ಮೂರ್ ಸಾವಿರದ ಎಂಟುನೂರ ಮೂವತ್ನಾಲ್ಕು. ಹಾಗೆ ಬಿ ಎಸ್ ಎನ್ ಎಲ್ಗೂ ಕೂಡ ಒಂದ್ ಲಕ್ಷದ ಎಪ್ಪತ್ತು ಸಾವಿರ ಮೈನಸ್ ಆಗಿದ್ರೆ. ವೋಡಾಫೋನ್ ಐಡಿಯಾಗೆ ನೋಡ್ಬೋದು ಹತ್ತು ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ಆರ್ನೂರ ಹನ್ನೊಂದು ಮೈನಸ್. ನೀವು ಸುಮಾರು ತಿಂಗಳ ಡೇಟಾ ನೋಡಿ, ಆಲ್ಮೋಸ್ಟ್ ವೋಡಾಫೋನ್ ಐಡಿಯಾದಿಂದ ಸಬ್ಸ್ಕ್ರೈಬರ್ಸ್ ದೂರನೇ ಹೋಗ್ತಿದ್ದಾರೆ. ಇದು ತುಂಬಾನೇ ಕನ್ಸರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು, because of service ಇರ್ಬೋದು. ಯಾಕಂದ್ರೆ ಕೆಲವು ಕಡೆ ಪ್ರಾಪರ್ ನೆಟ್ವರ್ಕ್ ಸಿಗೋದಿಲ್ಲ vodafone idea. ಸೊ ಅದೇ ಮೈನ್ ಪ್ರಾಬ್ಲಮ್ ಆಗಿರೋದು ಇವ್ರುಗಳಿಗೆ. At the same time Airtel ಹಾಗೂ ರಿಲಯನ್ಸ್ ಜಿಯೋ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಾ ಇದ್ದಾರೆ. ನೆಟ್ವರ್ಕ್ ವಿಚಾರದಲ್ಲಿ ಭಾರತಿ ಏರ್ಟೆಲ್ ಹಾಗೂ ರಿಲಯನ್ಸ್ ಹೋಲಿಸಿದ್ರೆ vodafone idea ವೀಕ್ ಇದೆ. ಸೊ ಅದೇ ಮೈನ್ ರೀಸನ್ ಇಲ್ಲಿ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ದೂರ ಹೋಗ್ಲಿಕ್ಕೆ ಅಂತ ಹೇಳ್ಬೋದು. ಸೊ ಇದು ಕನ್ಸರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಬಟ್ ಮುಂದಿನ ದಿನಗಳಲ್ಲಿ ಏನಾದರೂ ಈ ಸೆಗ್ಮೆಂಟ್ ಅಲ್ಲಿ ಇಂಪ್ರೂವ್ಮೆಂಟ್ ಕಂಡು ಬಂದ್ರೆ ಆಗ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿ ಇಂಪ್ರೂವ್ಮೆಂಟ್ ಕಂಡು ಬಂದಿಲ್ಲ ಅಂತಂದ್ರೆ ಖಂಡಿತ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ತೀರಾ ಕಡಿಮೆ ಅಂತ ಹೇಳ್ಬೋದು. ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡ್ಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ಕಸ್ಟಮರ್ಸ್ ನ ಆಡ್ ಮಾಡ್ತಾ ಹೋಗ್ಬೇಕು. ಸೊ ಕಸ್ಟಮರ್ಸ್ ಆಡ್ ಮಾಡ್ಬೇಕು ಅಂತಂದ್ರೆ ಅಥವಾ ಆಡ್ ಆಗ್ಬೇಕು ಅಂತಂದ್ರೆ ಕಂಪನಿ ಸರ್ವಿಸ್ ಚೆನ್ನಾಗಿ ಕೊಡಬೇಕು. ಸರ್ವಿಸ್ ಚೆನ್ನಾಗಿ ಕೊಟ್ಟಿಲ್ಲ ಅಂತಂದ್ರೆ ಯಾರು ಬರ್ತಾರೆ? ಅವ್ರು ಕಮ್ಮಿಗೆ ಆಫರ್ ಮಾಡಿದ್ರು ಕೂಡ ಬರೋದಿಲ್ಲ. ಯಾಕಂದ್ರೆ ನೆಟ್ವರ್ಕೇ ಸಿಗೋಲ್ಲ ಅಂತಂದ್ರೆ ಅದನ್ನ ಕಮ್ಮಿ ಆಫರ್ ತಗೊಂಡು ರೀಚಾರ್ಜ್ ಮಾಡ್ಕೊಂಡು ಏನು ಪ್ರಯೋಜನ? ಸೊ ಈಗ ಯೋಚನೆ ಮಾಡೇ ಮಾಡ್ತಾರೆ ಕಸ್ಟಮರ್ಸು. ಸೊ ಹಾಗಾಗಿ ಕಂಪನಿ ಸರ್ವಿಸ್ ಕಡೆ ಗಮನ ಕೊಡಬೇಕಾಗುತ್ತೆ. ಹಾಗೆ ನಾವು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ನೋಡ್ಬೋದು, ರಿಸರ್ವ್ಸ್ ಒಂದ್ ಲಕ್ಷದ ಇಪ್ಪತ್ತೆರಡು ಸಾವಿರದ ಐನೂರ ಇಪ್ಪತ್ತೆರಡು ಕೋಟಿ ಮೈನಸ್ ಇದು. ಸೊ ಮೈನಸ್ ಅಲ್ಲಿದೆ, ಅದರಲ್ಲೂ ಕೂಡ ಜಾಸ್ತಿನೇ ಆಗ್ತಾ ಇದೆ. ಲಾಸ್ಟ್ ಫೋರ್ ಫೈವ್ ಇಯರ್ಸ್ ಇಂದ ಕೂಡ ಕಂಟಿನ್ಯೂಸ್ ಜಾಸ್ತಿ ಆಗ್ತಾ ಇದೆ ಆ ಮೈನಸ್ ಪರ್ಫಾರ್ಮೆನ್ಸ್. ನಂತರ ಲಾಂಗ್ ಟರ್ಮ್ ಬಾರೋಯಿಂಗ್ಗೆ ಬಂದ್ರೆ ನೋಡ್ಬೋದು, ಒಂದ್ ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತು ಕೋಟಿ ಸಾಲ ಇದೆ. ಸೊ ಆಲ್ಮೋಸ್ಟ್ ಎರಡು ಲಕ್ಷ ಕೋಟಿ ಅಂತಾನೆ ಹೇಳ್ಬೋದು. ಈ ಶಾರ್ಟ್ ಟರ್ಮ್ದು ಸೇರಿಸಿದ್ರೆ ಎರಡು ಲಕ್ಷ ಕೋಟಿಗಿಂತ ಜಾಸ್ತಿನೇ ಆಗುತ್ತೆ. ಹನ್ನೆರಡು ಸಾವಿರದ ಐನೂರ ಮೂವತ್ತು ಕೋಟಿ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ ಏಳ್ನೂರ ಎಪ್ಪತ್ತೊಂದು ಕೋಟಿ ಕ್ಯಾಶ್ ಇದೆ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಭರ್ಜರಿ ಸಾಲ ಇದೆ ಎರಡು ಲಕ್ಷ ಕೋಟಿ. ಎರಡು ಲಕ್ಷ ಕೋಟಿ ಸಾಲ ಇದ್ದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಅದನ್ನ ನೋಡೋದಾದ್ರೆ ಕಂಪನಿ ಪ್ರಾಫಿಟ್ ಗಳಿಸ್ತಾ ಇದೆಯಾ ಅಂತ. ಸೊ ರೆವಿನ್ಯೂ ವೈಸ್ ನೋಡ್ಬೋದು, ಪರ್ಫಾರ್ಮೆನ್ಸ್ ಓಕೆ, not bad ಅಂತಾನೆ ಹೇಳ್ಬೋದು. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಸ್ವಲ್ಪ ಏರುಪೇರುಗಳಿದೆ ಅಲ್ಲಲ್ಲೇ, ಸ್ಟಿಲ್ ರೆವೆನ್ಯೂ ವೈಸ್ ಚೆನ್ನಾಗಿದೆ, ಕಂಪನಿ ರೆವೆನ್ಯೂ ಗಳಿಸ್ತಾ ಇದೆ ಅಂತ ಹೇಳ್ಬೋದು. ಆದ್ರೆ ನೆಟ್ ಪ್ರಾಫಿಟ್ಗೆ ಬಂದ್ರೆ ನೋಡ್ಬೋದು ಇಲ್ಲಿ ಮೈನಸ್ ಅಲ್ಲಿ ಇದೆ. ಸೊ ಇಲ್ಲೂ ಕೂಡ ಮೈನಸ್. ಸೊ ಕಂಪನಿ ಎಲ್ಲಿಂದ ತನ್ನ ಲೋನ್ಗೆ ಇಂಟ್ರೆಸ್ಟ್ ಅನ್ನ ಪೇ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಸ್ವತಃ ಕಂಪನಿ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಲಾಸ್ ಅಲ್ಲಿದೆ ಲಾಸ್ಟ್ ಇಯರ್ ನೋಡಿದ್ರೆ. ಸೊ ನೀವು ಇಲ್ಲಿ ನೋಡ್ಬೋದು, ಇಪ್ಪತ್ತೊಂಬತ್ತು ಸಾವಿರ ಕೋಟಿ, ಇಪ್ಪತ್ತೆಂಟು ಸಾವಿರ ಕೋಟಿ, ನಲವತ್ನಾಲ್ಕು ಸಾವಿರ ಕೋಟಿ. ಇಲ್ಲಿ ನೋಡ್ಬೋದು ಇಂಟ್ರೆಸ್ಟ್ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೆಂಟು ಕೋಟಿ, ಇಪ್ಪತ್ತೊಂದು ಸಾವಿರ ಕೋಟಿ, ಆಲ್ಮೋಸ್ಟ್ ಇಪ್ಪತ್ಮೂರು ಸಾವಿರ ಕೋಟಿ ಇಷ್ಟು ಇಂಟ್ರೆಸ್ಟ್ ಪೇ ಮಾಡಬೇಕಾಗಿದೆ ಕಂಪನಿ ವರ್ಷಕ್ಕೆ. ಹಾಗೆ ಡಿಪ್ರಿಸಿಯೇಷನ್ ಕೂಡ ದೊಡ್ಡ ಮಟ್ಟದಲ್ಲೇ ಇದೆ ನೋಡಬಹುದು, ಪ್ರತಿ ವರ್ಷ ಕೂಡ ಡಿಪ್ರಿಸಿಯೇಷನ್ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಓವರ್ ಆಲ್ ಕಂಪನಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಲಾಸ್ ಅಲ್ಲಿ ನಡೀತಾ ಇದೆ. ಸೊ ಇಂತಹ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ ನಾವು ಗಳಿಸುವಂತ ಅವಕಾಶ ಎಷ್ಟರ ಮಟ್ಟಿಗೆ ಇರ್ಬೋದು ನೀವೇ ಯೋಚನೆ ಮಾಡ್ಬೋದು. ಸೊ ನಾನು ಅವಾಗಲೇ ಹೇಳ್ದಾಗೆ ಕಂಪನಿ ಇನ್ ಕೇಸ್ ಸಬ್ಸ್ಕ್ರೈಬರ್ಸ್ ಬೇಸನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಯ್ತು ಅಂದ್ರೆ ಆಗ ಮಾತ್ರ ಈ ಕಂಪನಿ ಉಳ್ಕೊಳ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ಬೋದು, ಇಂಪ್ರೂವ್ ಆಗ್ಬೋದು ಪರ್ಫಾರ್ಮೆನ್ಸ್. ಇನ್ ಕೇಸ್ ಸಬ್ಸ್ಕ್ರೈಬರ್ಸ್ ಮಾಡಕ್ಕಾಗ್ತಾ ಇಲ್ಲ ಅಂದ್ರೆ ಖಂಡಿತ ಈ ಕಂಪನಿ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಝೀರೋ ಅಂತಾನೆ ಹೇಳ್ಬೋದು. ಸೊ ಆ ನಿಟ್ಟಿನಲ್ಲಿ ಕೆಲಸ ಮಾಡಲೇಬೇಕು ಕಂಪನಿ. ಇನ್ನು ಲಾಸೇ ಇಷ್ಟೊಂದಿರುವಾಗ ಇಲ್ಲೇನಂತ ಗ್ರೇಟ್ ನಂಬರ್ಸ್ ಇರೋದಿಲ್ಲ, ಅದನ್ನ ನೀವು ಇಲ್ಲಿ ನೋಡ್ಬೋದು. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಈಗ ನಲವತ್ತೆಂಟು ಪರ್ಸೆಂಟ್ ಇದೆ, ಈ ಎಫ್ ಪಿ ಒ ನಂತರ ಕಡಿಮೆ ಆಗುತ್ತೆ. ಹಾಗೆ F I S two percent holding ಇದೆ, D I S two point four one percent, government thirty two percent, ಹಾಗೆ public fourteen point four percent. Government ಇತ್ತೀಚೆಗೆ ಸಾಲಕ್ಕೆ ಈ ಹೋಲ್ಡಿಂಗ್ ಅನ್ನ ತಗೊಂಡಿರೋದು. ಇದ್ರ ಬಗ್ಗೆ ಕೂಡ ನಾನು ಡೀಟೇಲ್ ವಿಡಿಯೋ ಮಾಡಿದ್ದೆ ಈಗಾಗಲೇ. ಕಂಪನಿ ಗವರ್ನಮೆಂಟ್ಗೆ ಟ್ಯಾಕ್ಸ್ ರೂಪದಲ್ಲಿ ಸಾಕಷ್ಟು ಹಣ ಕಟ್ಟಬೇಕಿತ್ತು, ಅದಕ್ಕೆ ಬದಲಾಗಿ ಷೇರುಗಳನ್ನ ಕೊಟ್ಟಿದೆ. ಗವರ್ನಮೆಂಟ್ ಕೂಡ ಈ ಕಂಪನಿಯನ್ನ ಉಳಿಸ್ಲಿಕ್ಕೆ ಯೋಚನೆ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ ಇನ್ ಕೇಸ್ ಈ ಕಂಪನಿ ಮುಳುಗೋಯ್ತು ಅಂತಂದ್ರೆ ಅವಾಗ ಏನಾಗುತ್ತೆ, ಮಾರ್ಕೆಟ್ ಅಲ್ಲಿ ಎಸ್ಪೆಷಲಿ ಟೆಲಿಕಮ್ಯುನಿಕೇಶನ್ ಅಲ್ಲಿ ಡ್ಯೂಯೋಪಲಿ ಆಗ್ಬಿಡುತ್ತೆ. ಅಂದ್ರೆ ಎರಡೇ ಪ್ಲೇಯರ್ಸ್ ಉಳ್ಕೊಳ್ತಾರೆ. ಸೊ ಅವ್ರು ಆಡಿದ್ದೇ ಆಟ ಆಗುತ್ತೆ. ಅವ್ರನ್ನ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಮೂರ್ನಾಲ್ಕು ಕಂಪನೀಸ್ ಇರಬೇಕು ಅನ್ನೋ ಯೋಚನೆ ಸರ್ಕಾರದ್ದು ಕೂಡ. ಹಾಗಾಗಿ ಈ ಕಂಪನಿನ ಉಳಿಸ್ಬೇಕು ಅಂತಾನೆ ಅವರು ಸ್ವಲ್ಪ ಹೋಲ್ಡಿಂಗ್ ಅನ್ನ ತಗೊಂಡಿದ್ದಾರೆ ಇನ್ಸ್ಟೆಡ್ ಆಫ್ ಪೇಮೆಂಟ್. ಆದ್ರೆ ಈ ಕಂಪನಿ ಕಮ್ ಬ್ಯಾಕ್ ಮಾಡಬೇಕು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಬೇಕು ಅಂತಂದ್ರೆ ಇಲ್ಲಿ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸಲೇಬೇಕು. ಇಲ್ಲಿ ಇಂಪ್ರೂವ್ಮೆಂಟ್ ಕಂಡು ಬರಬೇಕು ಅಂತಂದ್ರೆ ಎಲ್ಲ ಕಡೆ ನೆಟ್ವರ್ಕ್ ಪ್ರಾಪರ್ ಆಗಿ ಸಿಗಬೇಕು, ಜೊತೆಗೆ ಸರ್ವಿಸ್ ಚೆನ್ನಾಗಿ ಕೊಡಬೇಕಾಗುತ್ತೆ. ಸೊ ಸರ್ವಿಸ್ ಚೆನ್ನಾಗಿ ಕೊಟ್ರೆ ಆಬ್ವಿಯಸ್ಲಿ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಕಸ್ಟಮರ್ಸ್ಗೇನು ಒಳ್ಳೆ ಸರ್ವಿಸ್ ಬೇಕು. ದುಡ್ಡು ಕೊಟ್ಟು ಸರ್ವಿಸ್ ಪ್ರಾಪರ್ ಆಗಿಲ್ಲ ಅಂತಂದ್ರೆ ಯಾರು ಇಷ್ಟಪಡೋದಿಲ್ಲ ಅಂತ ನೆಟ್ವರ್ಕ್ ಅಲ್ಲಿ ಇರೋಕೆ. ಸೊ ಸರ್ವಿಸ್ ಚೆನ್ನಾಗಿ ಕೊಟ್ರೆ ಖಂಡಿತ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಇದೆ ಈ ಕಂಪನಿ. ಇಲ್ಲ ಅಂತಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಚಾನ್ಸಸ್ ಇಲ್ವೇ ಇಲ್ಲ ಅಂತ ಹೇಳ್ಬೋದು. ಬಟ್ ಕಂಪನಿ ಸ್ಟ್ರಗಲ್ ಮಾಡ್ತಿದೆ ಸರ್ವಿಸ್ ಅನ್ನ ಇಂಪ್ರೂವ್ ಮಾಡ್ಲಿಕ್ಕಾಗಿ, ಬಟ್ ಅದು ಯಾವಾಗ ಅಂತ ಗೊತ್ತಿಲ್ಲ. ಹಾಗಾಗಿ ನನ್ನ ಪ್ರಕಾರ ಸದ್ಯದ ಮಟ್ಟಿಗೆ ವೋಡಾಫೋನ್ ಐಡಿಯಾದಿಂದ ದೂರ ಇರೋದು ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು. ಹಾಗೆ in case company profit and loss account ಅಲ್ಲಿ ಯಾವಾಗ ಅಟ್ಲೀಸ್ಟ್ ಬ್ರೇಕ್ ಇವನ್ ಪಾಯಿಂಟ್ಗೆ ಬರುತ್ತೆ ಅಂದ್ರೆ ನೋ ಲಾಸ್ ನೋ ಪ್ರಾಫಿಟ್, ಆಗ ನಾನು ಬೇಕಿದ್ರೆ ಕನ್ಸಿಡರ್ ಮಾಡ್ತೀನಿ. ಅಲ್ಲಿವರೆಗೂ ಖಂಡಿತ ನಾನು ಇದನ್ನ ಕನ್ಸಿಡರ್ ಮಾಡೋದಿಲ್ಲ. ಸೊ ನೀವು ಅಂದ್ಕೊಳ್ಬೋದು, ಹಾಗೆ ಕೆಲವರು ಅಂದ್ಕೊಳ್ಬೋದು ಹನ್ನೆರಡು ರೂಪಾಯಿ ಇದೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಬ್ರೇಕ್ ಇವನ್ ಪಾಯಿಂಟ್ಗೆ ಬರುವಷ್ಟರಲ್ಲಿ ಈ ಸ್ಟಾಕ್ ಹನ್ನೆರಡು ರೂಪಾಯಲ್ಲಿ ಇರಲ್ಲ, ಜಾಸ್ತಿ ಅದೇ ಆಗಿರುತ್ತೆ ಅಂತ. ಖಂಡಿತ ಹನ್ನೆರಡು ರೂಪಾಯಿಲಿರೋ ಸ್ಟಾಕ್ ನೂರ ಇಪ್ಪತ್ತು ರೂಪಾಯಿ ಆದ್ರೂ ಕೂಡ ನನಗೇನು ತೊಂದರೆ ಇಲ್ಲ, ಬೈ ಮಾಡ್ಲಿಕ್ಕೆ ರೆಡಿ ಇರ್ತೀನಿ. ಬಟ್ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗ್ಬೇಕು ಫಸ್ಟ್ ಆಫ್ ಆಲ್. ಯಾಕಂದ್ರೆ ಈಗ ನಾನು ಈಗಾಗಲೇ ಸಾಕಷ್ಟು ಸಲ ಒಂದು ಉದಾಹರಣೆ ಕೊಟ್ಟಿದ್ದೀನಿ. ಈ ಕಂಪನಿ I C ಯುಲಿರುವಂಥ ಪೇಷಂಟ್ ತರ. I C ಯುಲಿರೋ ಪೇಷಂಟ್ ಹುಷಾರಾಗಿ ಆಚೆ ಬಂದರೂ ಬರ್ಬೋದು, ಬರ್ದೇನೂ ಇರ್ಬೋದು, ಎರಡೂ ತರ ಚಾನ್ಸಸ್ ಇದೆ. ಸೊ ಇಂಥ ಕಡೆ ನಾನು ಯಾಕೆ ಇನ್ವೆಸ್ಟ್ ಮಾಡಿ ನನ್ನ ಕ್ಯಾಪಿಟಲ್ ಅನ್ನ ರಿಸ್ಕ್ ಅಲ್ಲಿ ದೂಡ್ಲಿ? ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಇಂಥ ನೂರಾರು ಆಪರ್ಚುನಿಟೀಸ್ ಇದೆ. ನಾನು ಸ್ವಲ್ಪ ಸೇಫ್ಟಿ ಇರೋ ಕಡೆ ಇನ್ವೆಸ್ಟ್ ಮಾಡ್ತೀನಿ, ಕಡಿಮೆ ರಿಸ್ಕ್ ಇರುವಂತ ಕಡೆ ಇನ್ವೆಸ್ಟ್ ಮಾಡ್ತೀನಿ. ಸೊ ಇದು ನನ್ನ ಪಾಲಿಸಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಗೆ ಯಾವ್ದು ಬೆಸ್ಟ್ ಸೂಟ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಇನ್ ಕೇಸ್ ಇಲ್ಲ ನಾನು ಬೈ ಮಾಡ್ಲೇ ಮಾಡ್ತೀನಿ, ಮಾಡ್ಲೇಬೇಕು ಅನ್ನೋಂಥವ್ರು ಖಂಡಿತ ಬೇಕಿದ್ರೆ ಒಂದು ಲಾಟ್ಗೆ ಅಪ್ಲೈ ಮಾಡ್ಕೊಳ್ಬೋದು. ಯಾಕಂದ್ರೆ ನಾವೀಗಾಗಲೇ ನೋಡಿದ್ವಿ ಲಾಟ್ ಸೈಜ್ ಅರೌಂಡ್ ಹದಿನಾಲ್ಕು ಸಾವಿರ ಚಿಲ್ಲರೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಸಾವಿರದ ಇನ್ನೂರ ತೊಂಬತ್ತೆಂಟು ಶೇರ್ಸ್ ಬೈ ಮಾಡಿ ಸುಮ್ಮನೆ ಬಿಡಬೇಕಷ್ಟೇ. ಆಮೇಲೆ ಸೆಲ್ಲಿಂಗ್ ಬೈಯಿಂಗ್ ತಲೆ ಕೆಡಿಸ್ಕೊಳ್ಳದೆ ಬೈ ಮಾಡಿ ಬಿಡಬೇಕು. ಅದಕ್ಕಿಂತ ಜಾಸ್ತಿ ಬಲ್ಕ್ ಇನ್ವೆಸ್ಟ್ಮೆಂಟ್ ಖಂಡಿತ ಸೊ ನನಗೇನು ರೈಟ್ ಡಿಸಿಷನ್ ಅಂತ ಅನ್ಸೋದಿಲ್ಲ ಈ ಸ್ಟಾಕಲ್ಲಿ. ಹಾಗೆ ಅಪ್ಲೈ ಮಾಡೋದು ಕೂಡ ಅಷ್ಟೇ, ಹೇಗೆ ನೀವು I P ಒಗೆ ಅಪ್ಲೈ ಮಾಡ್ತಿರೋ ನಿಮ್ಮ ಬ್ರೋಕರ್ ಅಕೌಂಟ್ ಅಲ್ಲಿ ಅದೇ ರೀತಿ ಪ್ರೊಸೀಜರ್ ಇರುತ್ತೆ. ಒಂದು ವಿಂಡೋ ಓಪನ್ ಆಗುತ್ತೆ, ಸೊ ಅಲ್ಲಿ ಅಪ್ಲೈ ಮಾಡಬಹುದು. ನಾನಂತೂ ಅವಾಯ್ಡ್ ಮಾಡ್ತೀನಿ, ಉಳಿದಿದ್ದು ನಿಮ್ ದುಡ್ಡು ನಿಮ್ಮ ಇಷ್ಟ. ಸೊ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಒಂದ್ಸಲ ನೋಡೋಣ, ಯಾವ ಪ್ರಮಾಣದಲ್ಲಿದೆ ಅಂತ ನೋಡಬಹುದು. G M P one point five ಇದೆ, ಇಶ್ಯೂ ಪ್ರೈಸ್ ಹನ್ನೊಂದು ಅಪ್ಪರ್ ಬ್ಯಾಂಡ್ ಹನ್ನೆರಡು ರೂಪಾಯಿ ಐವತ್ತು ಪೈಸೆಗೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಅರೌಂಡ್ ಹದಿಮೂರು ಪರ್ಸೆಂಟ್ ಲಾಭ ಆಗ್ಬೋದು. ಈ ರೀತಿಯ ಚಾನ್ಸಸ್ ಇದೆ. ಸ್ಟಡಿ ಮಾಡಿ. ಇನ್ ಕೇಸ್ ನಿಮಗೆ ಈ ಕಂಪನಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡುತ್ತೆ ಅನ್ಸಿದ್ರೆ ನೀವು ಡಿಸಿಷನ್ ತಗೊಳ್ಳಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸೊ ನಾನಂತೂ ಅವಾಯ್ಡ್ ಮಾಡ್ತೀನಿ ಈ ಸ್ಟಾಕ್ ಅನ್ನ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.